ಜನಗಳನ್ನ ಒಳಗೊಂಡಂತೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅಲೆಮಾರಿಗಳೆಲ್ಲ ಮತ್ತು ನಮ್ಮ ಎಲ್ಲ ವೇಷಭೂಷಣಗಳು, ಅಲೆಮಾರಿಗಳ ವೇಷಭೂಷಣಗಳು ಅವನ್ನೆಲ್ಲ ಹಾಕಿ.
ವರದಿಗಾರರಿಗೆ ನಾನು ನಮ್ಮ ಕರ್ನಾಟಕದ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಒಕ್ಕೂಟದ ವತಿಯಿಂದ ನಾನು ಸ್ವಾಗತವನ್ನು ಕೊಡ್ತಾ, ನನ್ನ ಹೆಸರು ವೀರೇಶ್ ಕೆ ವಿಭೂತಿ ಅಂತೇಳಿ. ನಾನು ಕರ್ನಾಟಕ ರಾಜ್ಯ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಒಕ್ಕೂಟದ ರಾಜ್ಯ ಸಂಚಾಲಕರಾಗಿ ಈ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ಕಳೆದ 3-4 ವರ್ಷಗಳಿಂದ ನಾವು ಸಂಘಟನೆಯನ್ನು ಕಟ್ಕೊಂಡು ಇದರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಬಂದಿದ್ವಿ. ಬಂಧುಗಳೇ, ನಮಗೇನು ಈಗ ಕಳೆದ ಸುಪ್ರೀಂ ಕೋರ್ಟ್ ಆದೇಶ 1/8/2024ರಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಕುರಿತು ರಾಜ್ಯ ಸರ್ಕಾರಗಳಿಗೆ ಅಧಿಕಾರವನ್ನು ನೀಡಿ ಒಂದು ಆದೇಶವನ್ನು ಮಾಡಿತ್ತು. ಆ ಆದೇಶಕ್ಕೆ ಪೂರಕವಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ನಿವೃತ್ತ ನ್ಯಾಯಮೂರ್ತಿಯಾದಂತಹ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗದ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿ ಆ ಆಯೋಗದಿಂದ ವರದಿಯನ್ನು ಸಹ ಪಡೆದಿತ್ತು. ಆ ಶಿಫಾರಸಲ್ಲಿ 5 ವರ್ಗಗಳನ್ನಾಗಿ ನಾಗಮೋಹನ್ ದಾಸ್ ವರದಿ ಶಿಫಾರಸು ಮಾಡಿತ್ತು. ಅದನ್ನು ನಮ್ಮ ರಾಜ್ಯ ಸರ್ಕಾರ ಅದನ್ನು ಪರಿಷ್ಕರಣೆ ಮಾಡಿ 3 ವರ್ಗಗಳನ್ನಾಗಿ ಮಾಡಿ 6, 6, 5 ಈ ರೀತಿ ವರ್ಗಾವಣೆ ಮಾಡಿದೆ. ಆದರೆ ನಮ್ಮ ನಾಗಮೋಹನ್ ದಾಸ್ ಸಾಹೇಬರ ಆಯೋಗದ ಶಿಫಾರಸಿನಲ್ಲಿ 5 ಶಿಫಾರಸುಗಳನ್ನು ಮಾಡಿತ್ತು. ಅದರಲ್ಲಿ ಅಲೆಮಾರಿಗಳು 49 ಸಮುದಾಯಗಳು, ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳು ಮತ್ತು ಅದರ ಜೊತೆಗೆ ಅತ್ಯಂತ ಚಿಕ್ಕ ಪುಟ್ಟ ಸಮುದಾಯಗಳು 10, ಒಟ್ಟು 59 ಸಮುದಾಯಗಳಿಗೆ 1% ಮೀಸಲಾತಿಯನ್ನು ಎ ವರ್ಗದಲ್ಲಿ ಗುರುತಿಸಿ, ತದನಂತರ ಮಾದಿಗ ಮತ್ತೆ ಹಾಗೂ ವಲಯ ಹಾಗೂ ಲಂಬಾಣಿ ಬೋವಿ ಕೊಚ್ಚಕೊರ್ಮ ಮತ್ತು AD AK AA ಈ ಥರ 5 ಶಿಫಾರಸುಗಳನ್ನು ಮಾಡಿ 17% ಮೀಸಲಾತಿಯನ್ನು ವರ್ಗೀಕರಿಸಿ ಸರ್ಕಾರಕ್ಕೆ ಆದೇಶವನ್ನು ನೀಡಿತ್ತು. ಆದರೆ ನಮ್ಮ ಸಚಿವ ಏನು ದಿನಾಂಕ 19/8/2025ರಂದು ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ನಾಗಮೋಹನ್ ದಾಸ್ ಸಾಹೇಬರ ಆಯೋಗದ ವರದಿಯನ್ನು ಪರಿಷ್ಕರಣೆ ಮಾಡಿ 3 ಗುಂಪುಗಳನ್ನಾಗಿ ವರ್ಗಾವಣೆ ಮಾಡಿ ನಮ್ಮ ಎ ಗುಂಪಲ್ಲಿದ್ದಂತಹ ನಮ್ಮ ಅಲೆಮಾರಿ ಸೂಕ್ಷ್ಮ ಅತಿ ಸೂಕ್ಷ್ಮ 59 ಸಮುದಾಯಗಳನ್ನು ಸಿ ವರ್ಗದಲ್ಲಿ ಸೇರಿಸಿ ನಮಗೆ 5% ಮೀಸಲಾತಿಯನ್ನು ನಿಗದಿಪಡಿಸಿದ್ದಾರೆ. ಬಂಧುಗಳೇ, ತಮ್ಮೆಲ್ಲರಿಗೂ ತಿಳಿದಿದೆ, ಕಳೆದ 35 ವರ್ಷಗಳಿಂದ ನಮ್ಮ ದಲಿತ ಪರ ಸಂಘಟನೆಗಳು ಲಂಬಾಣಿ ಬೋವಿ ಕೊಚ್ಚಕೊರ್ಮ ಸಮುದಾಯಗಳ ಜೊತೆಗೆ ನಾವು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅವ್ರ ಜೊತೆಗೆ ಸ್ಪರ್ಧೆ ಮಾಡೋದಕ್ಕಾಗಲ್ಲ. ಹಾಗಾಗಿ ನಮಗೆ ಇರ್ತಕ್ಕಂಥ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಮೀಸಲಾತಿ ದೊರೀತಾ ಇಲ್ಲ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ. ಹಾಗಾಗಿ ಈ ಒಳ ಮೀಸಲಾತಿ ವರ್ಗೀಕರಣ ಆಗಲೇಬೇಕಂತೇಳಿ ಕಳೆದ 35-40 ವರ್ಷಗಳಿಂದ ಹೋರಾಟ ಮಾಡಿ ಅದಕ್ಕೆ ಏನು ತೊಡಕಾಗಿದ್ದಂಥ ಆರ್ಟಿಕಲ್ 341ಕ್ಕೆ ಅದು ಸಹ ಕ್ಲಿಯರ್ ಆಗಿ ನಮ್ಮ ಸುಪ್ರೀಂ ಕೋರ್ಟ್ ಒಂದು 7 ಸಂವಿಧಾನಿಕ ಪೀಠದ 7 ಸದಸ್ಯರ ಪೀಠ ಅದರಲ್ಲಿ ಬಹುತೇಕ 6 ಜನರು ಅದಕ್ಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಒಳ ಮೀಸಲಾತಿ ವರ್ಗೀಕರಣ ಆಗಲೇಬೇಕು, ಯಾಕಂದ್ರೆ 101 ಜಾತಿಗಳು ಎಲ್ಲ ಒಂದು ಗುಂಪು ಅಷ್ಟೇನೆ, ಆದ್ರೆ ಆ ಗುಂಪಲ್ಲಿರ್ತಕ್ಕಂಥ 101 ಜಾತಿಗಳು ಎಲ್ಲವೂ ಸಹ ಸಂವಿಧಾನದ ಏನು ಮೀಸಲಾತಿಯನ್ನು ಬಳಕೆ ಮಾಡ್ಕೊಂಡು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಏಕ ರೂಪದಲ್ಲಿಲ್ಲ, ಅಲ್ಲಿಯೂ ಸಹ ಭಿನ್ನ ರೂಪತೆ ಇದೆ. ಹಾಗಾಗಿ ಯಾವ ಸಮುದಾಯಗಳು ಇದುವರೆಗೂ ಮೀಸಲಾತಿಯಿಂದ ವಂಚಿತವಾಗಿದ್ದಾವೆ, ಅಂತಹ ಸಮುದಾಯಗಳಿಗೆ ಆದ್ಯತೆಯ ಮೇರೆಗೆ ಜನಸಂಖ್ಯೆಯನ್ನ ಮಾನದಂಡವಾಗಿ ತೆಗೆದುಕೊಳ್ಳದೆ ಯಾವ ಶಿಕ್ಷಣ ಮತ್ತು ಉದ್ಯೋಗದಿಂದ ವಂಚಿತ ಆಗಿರ್ತಕ್ಕಂಥ ದಮನಿತ ಸಮುದಾಯಗಳಿಗೆ ಆದ್ಯತೆಯ ಮೇರೆಗೆ ಅವರಿಗೆ ಮೀಸಲಾತಿಯನ್ನ ವರ್ಗೀಕರಿಸಿಕೊಡ್ಬೇಕಂತೇಳಿ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಅದಕ್ಕೆ ಚ್ಯುತಿ ಬರದಂತೆ ನಮ್ಮ ನಾಗಮೋಹನ್ ದಾಸ್ ಸಾಹೇಬರು, ಯಾಕಂದ್ರೆ ಅವರೊಬ್ಬರು ನಿವೃತ್ತ ನ್ಯಾಯಮೂರ್ತಿಗಳು, ಅವರು 1 ರೂಪಾಯಿ ಸಂಭಾವನೆಯನ್ನು ಪಡೆಯದೆ ಅವರು ಸುಮಾರು 115 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ 6 ತಿಂಗಳ ಕಾಲ ಒಂದು ಎಂಪೆರಿಕಲ್ ಡೇಟಾವನ್ನು ಕಲೆಕ್ಟ್ ಮಾಡಿ ಇಡೀ ನಮ್ಮ ಏನು 52 ಪ್ರಶ್ನಾವಳಿಗಳನ್ನು ಇಟ್ಟು ಅದರಲ್ಲಿ ನಮ್ಮ ಸಮುದಾಯಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕ ಎಲ್ಲ ವರದಿಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿತ್ತು. ಆದರೂ ಸಹ ನಮಗೆ ಆಕ್ಚುಲಿ 2% ಮೀಸಲಾತಿಯನ್ನು ದೊರೆಯಬೇಕಾಗಿತ್ತು. ಕಾರಣ, ನಮ್ಮ ಅಲೆಮಾರಿ ಸಮುದಾಯಗಳು ಅತ್ಯಂತ ಅಗೋಚರ ಸಮುದಾಯಗಳು. ಈಗಲೂ ಸಹ ಗುಡಿಸಲು ಗುಡಾರಗಳನ್ನ ಹಾಕೊಂಡು ಧಾರ್ಮಿಕ ಭಿಕ್ಷಾಟನೆ ಮಾಡ್ತಾ ಊರೂರು ಅಲಿತಾ ಇರೋದ್ರಿಂದ ಈ ಸಮೀಕ್ಷೆಯಲ್ಲಿ ಬಹುಪಾಲು 30-35% ನಮ್ಮ ಜನಸಂಖ್ಯೆಯನ್ನು ಅದರೊಳಗೆ ಏನು ಸಮೀಕ್ಷೆಯಲ್ಲಿ ಭಾಗವಹಿಸಿಲ್ಲ. ಆದರೂ ಸಹ 1% ಮೀಸಲಾತಿ ಆದರೂ ನಮ್ಮ ನಾಗಮೋಹನ್ ದಾಸ್ ಸಾಹೇಬರು ನಮಗೆ ಒದಗಿಸಿಕೊಟ್ಟಿದ್ರು. ಆದರೆ ಈ ರಾಜ್ಯ ಸರ್ಕಾರ ಈ ಏನು 19ನೇ ತಾರೀಕು ಆದಂಥ ಕ್ಯಾಬಿನೆಟ್ ಸಭೆಯಲ್ಲಿ ಕೇವಲ ರಾಜಕೀಯ ಒಂದು ಉದ್ದೇಶದಿಂದ ಮತ ಬ್ಯಾಂಕ್ ಕ್ರೋಢೀಕರಣಕ್ಕೋಸ್ಕರ ಈ ಏನು ಶಿಫಾರಸು ಇರ್ಬೋದು ಅಥವಾ ಸುಪ್ರೀಂ ಕೋರ್ಟ್ ಆದೇಶ ಇರ್ಬೋದು, ಎರಡನ್ನೂ ಸಹ ಮೂಲೆಗೆ ಸರಿಸಿ ಅವರು ಇದನ್ನ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಒಂದು ತೀರ್ಮಾನಿಸಿ ರಾಜಕೀಯ ತೀರ್ಮಾನ ಮಾಡಿ ಈ ರೀತಿ ದಮನಿತ ಸಮುದಾಯಗಳನ್ನು ಹೋಗಿ ಲಂಬಾಣಿ ಬೋವಿ ಕೊರಚವನ ಜೊತೆಗೆ ಸೇರಿಸಿರೋದು ಅತ್ಯಂತ ಅವೈಜ್ಞಾನಿಕ ಮತ್ತು ಅಮಾನವೀಯ. ಯಾಕಂದ್ರೆ ಇವತ್ತು ದಮನಿತ ಸಮುದಾಯಗಳು ಭಿಕ್ಷಾಟನೆ ಮೂಲಕ ಬದುಕ್ತಿದ್ದಾವೆ. ಇವತ್ತು ನಮ್ಮ ಮಾದಿಗ ಮತ್ತು ವಲಯ ಸಂಬಂಧಿ ಸಮುದಾಯಗಳೇ ಲಂಬಾಣಿ ಬೋವಿ ಜೊತೆಗೆ ಸ್ಪರ್ಧೆ ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ಇವತ್ತು ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಪಾಲ್ಪಡ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಇವತ್ತು ಶಾಲೆಯ ಮುಖವನ್ನೇ ನೋಡ್ದ ಯಾವುದೇ ಉದ್ಯೋಗ ಪಡೆಯದೇ ಇರ್ತಕ್ಕಂಥ, ಭಿಕ್ಷಾಟನೆ ಮೂಲಕ ಜೀವನ ಮಾಡ್ತಕ್ಕಂಥ, ಭೂಮಿ ಇಲ್ಲ, ಮನೆ ಇಲ್ಲ, ವಸತಿ ಇಲ್ಲ, ಇಂಥ ಸಮುದಾಯಗಳನ್ನ ಅವ್ರ ಜೊತೆಗೆ ಕ್ರೋಢೀಕರಣ ಮಾಡಿರೋದು ಅತ್ಯಂತ ಅವೈಜ್ಞಾನಿಕ. ಇದನ್ನ ನಾವು ಖಂಡಿಸಿ ನಾಳೆ ಏನು ಬೆಂಗಳೂರಿನ 3ನೇ ತಾರೀಕು ಅಂದ್ರೆ ನಾಳೆ ಬುಧವಾರ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು 10,000ಕ್ಕೂ ಅಧಿಕ ಜನರನ್ನು ಸೇರಿಸಿ ನಾವು ಸರ್ಕಾರದ ವಿರುದ್ಧ ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ನಮಗೆ ಆದ್ಯತೆಯ ಮೇರೆಗೆ 1% ಮೀಸಲಾತಿಯನ್ನ ಕಲ್ಪಿಸ್ಬೇಕಂತೇಳಿ ರಾಜ್ಯದ 30 ಜಿಲ್ಲೆಗಳಿಂದಲೂ ನಾವು ನಮ್ಮ ಸಮುದಾಯದ ಎಲ್ಲಾ ಬಾಂಧವರು ತಮ್ಮ ವೇಷಭೂಷಣದೊಂದಿಗೆ ಬೃಹತ್ ಮಟ್ಟದಲ್ಲಿ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಾವೆಲ್ಲರೂ ಬೆಂಬಲಿಸಿ ನಮ್ಮ ಸುದ್ದಿಯನ್ನು ಹೆಚ್ಚಿನ ಮಟ್ಟದಲ್ಲಿ ಪ್ರಸಾರ ಮಾಡ್ಬೇಕಂತೇಳಿ ನಾನು ಎಲ್ಲ ನಮ್ಮ ಇವರು ಪತ್ರಕರ್ತರಲ್ಲಿ ಬೇಡ್ತಾ ಇದ್ದೇನೆ. ಈ ವೇದಿಕೆಯಲ್ಲಿ ಮುಖ್ಯವಾಗಿ ನಮ್ಮ ಸಮುದಾಯಗಳು ಧಾರ್ಮಿಕ ಭಿಕ್ಷಾಟನೆ ಮಾಡ್ತವೆ. ಉದಾಹರಣೆಗೆ ಬುಡುಗ ಜಂಗಮ ಸಮುದಾಯ ರಾಮ ಲಕ್ಷ್ಮಣನ ವೇಷ ಹಾಕೊಳ್ತವೆ, ಸುಡುಗಾಡು ಸಿದ್ಧ ಸಮುದಾಯ ಕಾವಿ ರುದ್ರಾಕ್ಷಿ ಮಾಲೆಯನ್ನು ಧರಿಸ್ಕೊಂಡು ಭವಿಷ್ಯವನ್ನು ಹೇಳ್ತವೆ. ಈ ತರ ಹಲವಾರು ಸಮುದಾಯಗಳು ಹಲವಾರು ರೀತಿ ಧಾರ್ಮಿಕ ಭಿಕ್ಷಾಟನೆ ಮಾಡ್ತವೆ. ಅವೆಲ್ಲ ವೇಷಭೂಷಣಗಳೊಂದಿಗೆ ನಾಳೆ ನಾವು ನಮ್ಮ ವೇದಿಕೆಯಲ್ಲಿ ಭಾಗವಹಿಸ್ತೇವೆ. ಮತ್ತು ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಬಂಜಿಗೆರೆ ಜಯಪ್ರಕಾಶ್ ಸರ್ ಅವರ ಅಧ್ಯಕ್ಷತೆಯನ್ನು, ಅವರ ನೇತೃತ್ವದಲ್ಲಿ ಈ ಸಭೆಯನ್ನು ನಡೆಸ್ತೀವಿ. ಇದಕ್ಕೆ ಉದ್ಘಾಟಕರಾಗಿ ನಮ್ಮ ಅಧ್ಯಕ್ಷರಾಗಿ ಶೇಷಪ್ಪ ಅವರಿದ್ದಾರೆ. ಮತ್ತೆ ಅದೇ ರೀತಿ ನಮ್ಮ ಶಿವಸುಂದರ್ ಅವರಿದ್ದಾರೆ.
ಏನು ನಾಳೆ ಬುಧವಾರ ಸೆಪ್ಟೆಂಬರ್ 3ರಂದು ಏನು ಒಂದು 15ರಿಂದ 20 ಸಾವಿರ ಜನ ಸೇರ್ತಾರೆ. ನಮ್ಮ ಸಂವಿಧಾನ ಬದ್ಧ ಹಕ್ಕುಗೋಸ್ಕರ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕಾಗಿದೆ. ಇವತ್ತು ಸರ್ಕಾರ ಸುಪ್ರೀಂ ಕೋರ್ಟ್ನ ತೀರ್ಪನ್ನ ಧಿಕ್ಕರಿಸಿ ಇವರು ಬೇಕಾದಂತೆಯೇ ಮೂರು ಪಾಲು ನನಗಿಷ್ಟು ನನಗಿಷ್ಟು ಅಂತೇಳಿ ಇವರು ಹಂಚ್ಕೊಂಡ್ಬಿಟ್ಟಿದ್ದಾರೆ. ಯಾಕಪ್ಪ ಅಂದ್ರೆ ಈ ಅಲೆಮಾರಿಗಳು ರಾಜಕೀಯದಲ್ಲಿ ಇಲ್ಲ. ನಮ್ಮಲ್ಲಿ ಯಾರೋ ಒಬ್ಬರು ಸಚಿವರಿದ್ರೆ ಟೇಬಲ್ ಕುಟ್ಟಿ ಮಾತಾಡ್ತಿದ್ರು ಸಚಿವ ಸಂಪುಟದಲ್ಲಿ. ನಮ್ಮಲ್ಲಿ ಯಾರು ರಾಜಕಾರಣಿಗಳಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಇವರು ಬೇಕಾಬಿಟ್ಟಿಯಾಗಿ ನಮ್ಮನ್ನೆಲ್ಲರನ್ನ ಗಾಳಿಗೆ ತೂರಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನೇ ಇವರು ಗಾಳಿಗೆ ತೂರಿದ್ದಾರೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದೆ, ಯಾರಿಗೂ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದ್ರು ಕೂಡ ಯಾರು ಪ್ರಾತಿನಿಧ್ಯ ಸಿಕ್ಕಿಲ್ವೋ ಅಂತವ್ರಿಗೆ ಮೊದಲು ಆದ್ಯತೆ ಕೊಡ್ರು ಅಂತ ಹೇಳಿದ್ದಾರೆ. ಆದ್ರೆ ಇವರು ಅದನ್ನ ಪ್ರಾತಿನಿಧ್ಯನ ಕೊಟ್ಟಿಲ್ಲ, ಮೊದಲು ಕೊಟ್ಟಿದ್ದನ್ನ ಲಾಸ್ಟ್ ಹೋಗಿಬಿಟ್ಟಿದ್ದಾರೆ. ನಾಗಮೋಹನ್ ದಾಸ್ ಅವರು ಪ್ರಾತಿನಿಧ್ಯ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಎ ಗುಂಪು ಮಾಡಿ ಶೇಕಡ 1% ಕೊಟ್ರೆ, ಇವ್ರು ಏನಿಲ್ಲ ಎಲ್ಲ ತಗೊಂಡೋಗಿ ಸಿ ಗುಂಪು ಮಾಡಿ. ಇವತ್ತು ನಿಮ್ಗೆಲ್ಲ ಗೊತ್ತಿರೋದು ಪತ್ರಿಕಾ ಮಾಧ್ಯಮದವರಿಗೆ, ಇವತ್ತು ಗೋವಿಂದ ಲಂಬಾಣಿ ಎಂತ ಬಲಿಷ್ಠ ಅಂತೇಳಿ. ಇವತ್ತು ಅದೇ ಮಾದಿಗ ಸಮುದಾಯದವರು 35 ವರ್ಷ ಯಾಕೆ ಹೋರಾಟ ಮಾಡ್ಬೇಕಾಯ್ತು? ಒಳ ಮೀಸಲಾತಿ ಯಾಕೆ ಬೇಕಾಯ್ತು? ಸಂವಿಧಾನ ಆಶಯಗಳನ್ನೇ ಇವರೆಲ್ಲ ಗಾಳಿಗೆ ತೂರಿ ಇವ್ರು ಇಚ್ಛೆ ಬಂದಂಗೆ ಇವ್ರು ಮಾಡಿದ್ದಾರೆ. ಇದು ಯಾವುದೂ ಕೂಡ ಇಡೀ ನಾಗರಿಕ ಸಮಾಜ ಇದು ತಲೆ ತಗ್ಗಿಸುವಂತ ಇದು ಕಾರ್ಯ ಮಾಡಿದ್ದಾರೆ ಸರ್ಕಾರ. ಸರ್ಕಾರಕ್ಕೆ ಇವಾಗ ನಾವು ಸ್ವಲ್ಪ ಅರಿವಾಗಬೇಕು. ಯಾಕಂದ್ರೆ ಇವತ್ತು ರಾಜ್ಯದ ಎಲ್ಲ ಪ್ರಗತಿಪರ ಚಿಂತಕರು, ಹೋರಾಟಗಾರರು, ಬರಗಾರರು, ಮಾಧ್ಯಮದವರೆಲ್ಲ ಮಾತಾಡ್ತಾ ಇದ್ದಾರೆ. ಸಚಿವ ಸಂಪುಟ ಏನು 4ನೇ ತಾರೀಕು ಕರೆದಿದ್ದೀರಿ, ಅದರಲ್ಲಿ ನೀವು ತೀರ್ಮಾನ ಮಾಡಬೇಕು. ಅಲೆಮಾರಿಗಳಿಗೆ ಅನ್ಯಾಯ ಮಾಡಿರೋದು ನಿಮ್ಮ ಆತ್ಮಸಾಕ್ಷಿಯಾಗಿ ಗೊತ್ತಾಗಿದೆ. ಇವತ್ತು ನೀವು ಅದು ತಿಳ್ಕೊಂಡು 4ನೇ ತಾರೀಕು ಅಲೆಮಾರಿಗಳಿಗೆ ಏನು ಎ ಗ್ರೂಪ್ ಕೊಟ್ಟಿದ್ರು ಅದರಲ್ಲಿ 1% ಕೊಡ್ಬೇಕಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ನಾವೆಲ್ಲರೂ ಮುಖಂಡರು ಒತ್ತಾಯ ಮಾಡ್ತಾ ಇದ್ದೀವಿ.
ಮಾಧ್ಯಮ ಮಿತ್ರರಿಗೆ.